ನಾನು ಭಾಳ ಹಾಳು ಮಾಡ್ಬಿಟ್ಟಲ್ಲ ರೀ ನೀನು ನಾನು ಹೆಂಗೋ ಚೆನ್ನಾಗಿದ್ದೆ ನಾನು ಯಾಕೆ ಅಯ್ಯಾಸ್ಯ ಹೇಳು ನಾನ್ ನಿನ್ಗೆ ಏನನ್ನ ಮಾಡಿದ್ದೆ ನನ್ ಕಂಡ್ರೆ ನಿನ್ ಇಷ್ಟೊಂದು ಪ್ರೀತಿ ಐತೆ ಹಾಳೆಲ್ಲಾ ಹೇಳ್ತೀಯ ಆದ್ರೂ ನನ್ ಬಾಳಿ ಏನ್ ಹಾಳು ಮಾಡ್ದೆ ನಿನ್ನ ತೋಳಿನ ಮಡಿಲಲ್ಲಿ ನಾವು ಬೆಳೆದು ಎಲ್ಲಾ ಚೆನ್ನಾಗಿರ್ಬೇಕು ನೀನ್ ದುಡ್ದು ದುಡ್ದು ತಂದ್ ಹಾಕಿದ್ರೆ ನಾವು ತಿನ್ಕಂಡ್ ತಿನ್ಕೊಂಡ್ ಮನೆಗ್ ಚೆನ್ನಾಗಿರೋವಲ್ಲ ನೀನ್ ಯಾಕೆ ಈ ತರ ಮಾಡ್ದೆ ನನ್ ಬಾಳ ಯಾಕೆ ಮಾಡ್ದೆ ರೀ ನೀನು సింహ బేర ఎంగస ముట్ నరసింహస్వామి ఆనె మిడు

ಗುಲಾಬ್ ಸೌಂಡ್ ಕೊಡುವಂತ ಒಂದು ಸೌಂಡ್ ಕೊಟ್ಟು ಕೇಳಿ ನೀವು ದೊಡ್ಡ ಡ್ರೀನ್ ಮಾತ್ರ ಕಾಣ್ತಾರೆ ಹಿಂಗೆ ಇತರ ಎಲ್ಲ ಮಾಡ್ತಾರೆ ಅವಯ್ಯಾರು ಆ ಅಂದ್ರೆ ನಾವು ಮಾತಾಡಲ್ಲ ಕೇಳ್ರಿ ಅಂತ ಅಂದ್ರೆ

ಅಲ್ಲೇ ನಮ್ಮ ನಾವು ಈಗ ಅದೇ ಅಣ್ಣ ಫ್ಯಾಕ್ಟ್ರಿ ಒಳಗೆ ಹ್ಞೂ ಈ ಕಾರೆಹಣ್ಣು ಮಾಡಿದ್ವಲ್ಲ ಫ್ಯಾಕ್ಟ್ರಿ ಒಳಗೆ ಆಲೇನು ಪ್ಯಾಕ್ಟ್ರಿ ಆ ಆಲ್ ಎಣ್ಣು ಪ್ಯಾಕ್ಟ್ರಿ ಆಲಲ್ಲ ಕಾರೆಹಣ್ಣು ಕಾರೆ ಹಣ್ಣು ಉಪಯಕ್ತಾಯ್ತು ಈ ಕರೆಕಲ್ಲು ಇದು ಕಾರ್ ಒಳಗ ಬರ್ತಾವಲ್ಲ

ಏ ಅದನ್ನೇ ಅವ್ರೇ ಕೊಟ್ಟಿದ್ ನರಸಿಂಹರಾಜ್ ಫೋನ್ ಮಾಡ್ರಿ ಕಳ್ಸ್ಕೊಡ್ತಾರೆ ಅಂತ ಅವರು ಯಾರು ನಂಬರ್ ನಿಮ್ದೆ ಕೊಟ್ಟಿದ್ರು ನಿಮ್ದ್ ಅಂಗಡಿ ಇತ್ತಂತಲ್ಲಾ ಹ್ಞೂ ಅಣ್ಣ ನರ್ಸಿಂಹನಾಗ್ಲಿ ಸಂತೋಷ ಆ ಅಲ್ಲಣ್ಣ ಅವ್ರು ಯಾರು ನಂಜಪ್ಪ ಅಂತ ಅನ್ನೋರು ಕೊಟ್ರು ನರಸಿಂಹರಾಜ್ ಅನ್ನೋರ್ಗೆ ಫೋನ್ ಮಾಡ್ರಿ ನಮ್ಗೇನ್ ಗೊತ್ತಾನ ಈಗ ಯುಗಾದಿ ಹಬ್ಬ ಬಂತಲ್ಲ

ಹೂಣ ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ನಿಮ್ಮ ಹತ್ರ ಮೊದ್ಲೇ ಬುಕ್ ಮಾಡ್ತಾ ಇದ್ದೀನಿ ನಮಗೂ ಯುಗಾದಿ ಹಬ್ಬಕ್ಕೆ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡ್ಬೇಕಲ್ಲ ಹಣ್ಣು ಹಂಪು ಎಲ್ಲ ಸೇವೆ ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅದಕ್ಕೇನೆ ಕಾರ್ಯ ತಗೊಂಡ್ಬಿಡೋಣ ಒಂದ್ ಐದು ಕೆಜಿ ಅಷ್ಟು ಬೇಕು ಹಲೋ ಏ ಮಾತಾಡೋಯ ಮಾತಾಡೋ

இது

ಇಲ್ಲ ಇಲ್ಲ ಕೊರೋನಾ ಏನ ಬಂದಿಲ್ಲಾ ಹಲೋ ಹಲೋ ಏನಾಯ್ತಿಕ್ ಹಲೋ ಇವ್ರು ಗ್ಯಾಸ್ಟ್ರಿಕ್ ಸಮಯ ನಿಮ್ಮ ಹಾ ಇದೇ ಗಂಟೋರ್ ಇವ್ರೇ ಹಾ ರಾಂಗ್ ನಂಬರ್ ಮಾಡಿದ್ರ ನೋಡಿ ಗ್ಯಾಸ್ಟ್ರಿಕ್ ಸಮಯ ನಿಮ್ಮ ಅಮ್ಮ ಈಗ ಎಲ್ಲ ಸಾಲಾ ಮಾಡಿ ಕೋಳಿ ತಂದಲ್ಲ ನೀನ್ ಹ್ಮ್ ಆಯ್ತ್ ಸ್ವಾಮಿ ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಐತಿ ಚಂದ ಒಂದ್ ನಿಮಿಷ ತಡಿಯೋ ನಿನ್ನ ಉಸ ಕಂಟ್ರೋಲ್ ಮಾಡ್ಕೋ ಸ್ವಾಮಿ ನಿನ್ ಊಸ ಊ ಸ್ವಾಮಿ ತೋಡ್ ಸ್ವಾಮಿ ಕಂದ ಏ ಯಾಕಂದ ಇದು ಹದಿನೈದು ಜನಕ್ಕೆ ಹದಿನೈದ್ ಜನಕ್ಕೆ ಒಂದೇ ಸಲನ ಓ ಹೊಟ್ಟೆ ತುಂಬ್ತೀಯಾ ಲೇ ನಿನ್ಗ್ ಒಳ್ಳೇದ್ ಮಾಡ್ಬೇಕಾದ್ರೆ ಏನೇ ಬೆಲ್ಲ ನಿನಗೆ ಹಾ ಒಳ್ಳೇದ್ ಮಾಡ್ದಲ್ಲ ಅವ

ಆ ಹಾ ಹಾ ವೆಂಕಟರಾಜ ತೋರಮಂದೆ ವೆನ್ನ ಬದಲೇ ನಾ ಸುಮ್ತಲೆ ನಾವು ಇದು ಬರಲ್ಲ ಹಿಂದಿ ಬರಲ್ಲ ನನಗೆ ಹಿಂದಿ ಎಲ್ಲ ಕಣೋ ಸಂಸ್ಕೃತ ಸಂಸ್ಕೃತ ಬರಲ್ಲ ಬರ್ದಿದ್ರು ಪರವಾಗಿಲ್ಲ ಆಗಿಲ್ಲ ಕಣೋ ಅದನ್ನ ಕೇಳೋ ಶಾಯಿದೋ ಕೇಳೋ ಹೋಗಬಾರೋ ಅನ್ಬೇಡ ಅಟ್ಕಟಗೆ ಮಾತಾಡ್ತರಿ ನಮಗೂ ಬೆಲೆ ಐತೆ ಲೇ ಮಗನೇ

ಹೋಗೋಣ ಯಾಕೋ ಅದ್ರಲ್ಲಿ ಕೈ ಕಂಡು ಅಲ್ಲ ಅಲ್ಲ ಇವ್ರೇ ಅಣ್ಣ ಅಣ್ಣ ಅಲ್ಲ ಇವ್ರ ಅಂತ ಸ್ವಾಮಿಗಳೇ ಸ್ವಾಮಿಗಳೇ ಸ್ವಾಮಿ ಏನ್ ಬೇಕು ಭಕ್ತಿಯಿಂದ ಸ್ವಾಮಿ ಹಾ ಹ ನಿಮ್ ಮಾತಾರ ಹಿಂಗೆಲ್ಲ ಹೇಳ್ಕೊಡೋತಿ ಪಂಚವಳಿ ಕೈ ಕೇಳ್ರಿ ಆಮೇಲೆ ಇದು ನೀರಾಗಿ ಇದೆ ಅದು ಇದು ಕಿತ್ಕೊಡ್ರಿ ಅಂತ ಅನ್ನೋತಿ ಮತ್ತೆ ಬರಬಾರ್ದು ಟೈಮ್ ಮಳೆ ಬರ್ತೈತಿ ಬರಬಾರ್ದು ಎಲ್ಲ ಕಾಯಿಲೆ ಬರೋದು ಈಗ ಹಿಂಗೆಲ್ಲಾ ನಿಮ್ಮಂತರ ಅಂತ ಸ್ವಾಮಿಗಳು ಹೆಚ್ಚಾದ್ಮೇಲೆ ಕೊರೋನಾ ಆಮೇಲೆ ಇದಂತದ್ದು ಇವಾಗ ಅಂತದು ಆಫ್ರಿಕಾ ಕೊರೋನಾ ಎರಡನೇ ಸಿಪ್ ಕೊರೋನಾ ಮೂರನೇ ಸಿಪ್ ಕೊರೋನಾ ಅಂತ ಬಂದ್ರದ್ದು ಏನ್ರಿಂದ ಹೇಳಿ ನಿಮ್ಮಂತರ ಎಲ್ಲರಿಗೂ ಕೈ ಹ ನಿಮ್ಮಂತರ ಎಲ್ಲರಿಗೂ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡಿಕೊಟ್ರ ಅದಕ್ಕೆ ಎಂತ ಎಂತ ಕಾಯಿಲೆ ಬರ್ತಾ ಇರೋದು ನಾನು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಕಣ ಕೊರೋನಾ ಎಲ್ಲಾ ನಿರ್ನಾಮ ಆಗಿರೋದು ಭಕ್ತಿಯಿಂದ ಮಾಡಿದ್ರ ಹಾ ಪಂಚವಳಿ ಕೈ ಇಟ್ಕೊಂಡು ಪಂಚವಳಿ ಕೈ ಇಟ್ಕೊಂಡು ಲಕ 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 ಅನ್ಬೇಕು ಅಲ್ಲ ನೀನು ನಿನ್ನ ಸಮೇತ ಸುಟ್ಟ ಆಗಿಬಿಡಣೆ ಪಂಚಾವಳಿ ಕೈ ಕಂಡು ಲಕ್ಕ ಲಕ್ಕ ಕೊರೋನಾ ಲಕಲಕ್ಕ ಅಂತ ಹೊರಟೋತ ಹೆಸರಿ ಸ್ವಾಮಿಗಳ ಲಕ್ಕ ಸ್ವಾಮಿ ಅಲ್ಲ ಅಲ್ಕಟ್ ಸ್ವಾಮಿ ಯಾವ ಯಾವ ತಾಲೂಕು ಯಾವ ಊರು ಯಾವ ರಾಜ್ಯ ಇದು ಅಂತದ ಯಾವ ಊರಾಗ ಬರುತ್ತೆ ಸ್ವಾಮೀಜಿ ನೀವ್ ಇರೋದು ಜಾಗ ಅಲ್ಕಟ್ ಸ್ವಾಮಿ ಹಾ ಗುಣ್ಣಲಿಪ್ ಬುಗುರ್ ನಲಿಪ್ಪು ತುಮ್ಕೂರು ತಾಲೂಕು ಜಿಲ್ಲೆ ಬಳ್ಳಾಪುರ ಹ್ಮ್ ಬಳ್ಳಾಪುರ ಹಾ ನಮ್ಮೂರಲ್ಲ ನಿಮ್ಗೂ ನಿಮ್ದು ನೀವು ಸ್ಥಳ ವಾಸ ಇರೋದು ಯಾವ್ರು ಅದೇ ಬ ನಮ್ದು ನಿಮ್ದು ಬಳ್ಳಾಪುರ ಅಲ್ವ ಹೈ ಹಲೋ ಹಾ ಐಕ್ರಿ ಸಮಯ ನಿಮ್ದು ಸವಾದ ಸಾಕು ಏಕಂದ ತಡಿಯ ಒಂದ್ ನಿಮಿಷ ತಡಿಯಾಕ ಲಕ್ಕೊರೋನ್ ಮಗನೇ ಅಂತ ಅಂದ್ರೆ ಜಾಟ್ ಕಿಡ್ಸ್ ಮಗನೇ ಅಂತ ಕರ್ದಿಲ್ಲ ನಮ್ಮಅಪ್ಪ ಎಷ್ಟು ನಿಮ್ ನೀನು ಹೇಳ ಮಾತಾಯ್ತು ಯಾರನ್ನ ಬಂದರ್ಗ ಹೇಳ್ಬಿಟ್ರೆ ನೀನು ಪಂಜಾವಳಿ ಕೈ ಲಕ್ಕ ಲಕ್ಕ ಕೊರೋನಾ ಹೋಗ್ತೀವಿ ಬುಖ ಮುಖ ಬುಕ್ಕ ಅಂದ್ರೆ ಇದು ಕೆಮ್ಮು ಹೋಗ್ತೇವೆ ಲಕ್ಕ ಅಂದ್ರೆ ನೆಗಡಿ ಹೋಗುತ್ತಾ ಲೇ ಮಗನೇ ಲೇ ಅದೇ ನಾನು ಲೇಯ್ ತಡಿಯ ಒಂದು ನಿಮಿಷ ನೀನು ಎಲ್ಲಿದ್ದೀಯಾ ಈಗ ನಾನು ಸೋಳಿ ಆಗ್ತಾ ಇದ್ದೆ ಇಲ್ಲಿ ಟವಲ್ ಹೋಗಿ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ ಈಗ ಬತ್ಲು ಮನೆಯಲ್ಲಿ ಹೋಗ ನಾನು ಹೇಳ್ದಂಗ ಮಾಡ ಬತ್ಲು ಮನೆ ಬತ್ಲು ಮನೆಗೆ ಹೋಗಿ ಹೇಳ್ತೀನಿ ಯಾಕೆ ನಾನು ಹೇಳ್ತೀನಿ ಹೋಗ ಹೇಳಿ ಎಲ್ಲಿದ್ದೀಯಾ ಬಾಗ್ಲಾಗ ಇದ್ದೀನಿ ಯಾವ ಬಾಗ್ಲಾಗೆ ಬತ್ಲು ಮನೆ ಬಾಗ್ಲಾಗೆ ಒಳಿಕ್ ಹೋಗೋ

निन्नो पैंट उठ करने दिया चाह पंचे उठ करने दिया पैंटो पैंट बिच्छ गेल्टी ने तो गे देखे यें... a... ना नेल्टी बिच्छ पा वोगुस के तोरे दे पिन्ना आकरने दिने a... ये पा ये ये येरो नागले ने पैंट बिच्छो पिन्ना नाकरनेरो येरो नाकरनेरो ओ पैंट बिच्छा इल्ल पोर्ट बिच्छ इल्ल पा वोगुस बिच्छ दिने

ಆ ಅದು ಅರ್ಧ ಪಿಚ್ಚಪ್ಪ ನೀವು ಕೂದ್ಲು ಕೇಳಿಸ್ತಾರ ನೀವು ಆ ಅದೇ ಯಾವಾಗ ಒಂದ್ ಸಲ ಕೂದ್ಲು ಕೇಳಿಸಿದ್ರಲ್ಲ ಅಷ್ಟ ಇಲ್ಲ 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 ಕೂದ್ಲು ಕಣ ನಾನು ನೀವ್ ನೀವು ಲಕ ಲಕ ಸೋಮಾರ ಚೂ ಕಣ ಆ ಹೇಳಿ ಆಂಡ್ರೋವೇರ್ ಪಿಚ್ಚ ಕೇಳಿಕೆ ಹಾ ಎಲ್ ಹೇಳಿ ಜಲ್ದು ಮಳೆ ಇದೆ ಏನೈತಿ ಈಗ ಆ ಹಿಂಗ್ ಅಂಡರ್ ವೇರ್ ಬಿಟ್ಟಿದ್ಮೇಲೆ ನಿನ್ ಹತ್ರ ಏನಾಯ್ತು ಅಂಡರ್ ವೇರ್ ಬಿಟ್ಟಿದ್ಮೇಲೆ ನನ್ನ ಕೈ ಮೊಬೈಲ್ ಐತೆ ಕೈ ಮೊಬೈಲ್ ಐತಲ್ಲ ಅಂಡರ್ ವೇರ್ ಅಂಡರ್ ವೇರ್ ಬಿಚ್ಚಿದ್ಮೇಲೆ ಅಲ್ಲೇನೈತಿ ಅಂಡರ್ ವೇರ್ ಬಿಟ್ಟಿದ್ಮೇಲೆ ಅಂಡರ್ ವೇರ್ ಬಿಟ್ಟಿದ್ಮೇಲೆ ಇದು ನೀವು ಕೂದಲು ಸಮರ ತೂ ಅಲ್ಲ ಕಡೆ ಅಂಡರ್ ವೇರ್ ಬಿಟ್ಟಿದ್ಮೇಲೆ ಅದ್ ಹೇಳ ಇದು ಇದೆಂತದು ಎಲ್ಲಾನು ಬಿಡ್ಸಿ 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 ಎಲ್ಲಾನು ಯಾರು ಹೇಳ್ರಿ ನೀವು

ఎల్ల ఎల్ల ఎల్వేల్ అట్లా పో ఆ ప్యాంట్ విడో తీం పై పై ఏ ఇల్ల టైం ఎంటిర్ ప్యాంట్ కేతాయివా ఇల్ల ఒలా అటుడి కొడరు నువ్వు ఇల్ల కాంబా ఏ దాలిపో కొట్టినే నీ మొ ప్యాంట్ కేతాయి కీతోదాల పిన్నెల్లి పిన్నెలా ఎర్ని ఏ ఏ పార్ఓ పార్ఓ ఏయ్

ಆಳಿಯನ್ ಪೇಟ್ರಿ ಆ ಹಾಲಣ್ಣ ಪೇಟ್ರಿ ಆಲಲ್ಲ ಕಾರೆಹಣ್ಣು ಕಾರೆ ಹಣ್ಣು ಗೊತ್ತಾಯಿತು ಗೊತ್ತಾಯಿತು ಈ ಕರೆಕಲ್ಲು ಅದರ ಇದು ಕಾಡೊಳಗೆ ಬರ್ತಾವಲ್ಲ ಕಾರೆಹಣ್ಣು ಹ್ಞೂ ಹೂಣ ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ಮೊದ್ಲೇ ಬುಕ್ ಮಾಡ್ತಾ ಇದೀನಿ ನಮ್ಗೂ ಯುಗಾದಿ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡ್ಬೇಕಲ್ಲ ಹಣ್ಣು ಹಂಪಲು ಎಲ್ಲ ಸೇಬೆಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅದಕ್ಕೇನೆ ಕಾರ್ಯಣ್ಣು ತಗೊಂಬಿಡೋಣ ಒಂದು ಐದ್ ಕೆಜಿ ಅಷ್ಟು ಬೇಕು

చిన్న సింహ ఏడు ఏందేసి హడు ఏ పారు ఏడు మీ వారో రండి హ ఆయ్ట ఆయ్ట అదికినే ఏయ్ ఏ పారో పారో ఎ అయినా అదే കേൾကြേנם നമ്മ ఏంటారో ఏ ఏ పారో ఏ ఏ ఏలే పారో ఏలే ఏడే పారో ఆ ఆ ఆ ఆ ఆ హలో హలో శుభೋದಯ అ హలో హలో ಶುಭೋದಯ ಕಣಪ್ಪ ಇವತ್ತು ಮನೆಯಿಂದ ಈಚೆ ಬರಬೇಡ ಗರಿಕೆ ಹುಲ್ಲು ತಗೊಂಡೋಗಿ ಮನೆಗೆ ಆಹಾರ ಪದಾರ್ಥಕ್ಕೆ ನೀರಿಗೆ ಹಾಕಿ ಗೊತ್ತಾಯ್ತಾ ಗ್ರಹಣ ಮುಗಿದ ನಂತರ ನಿನ್ಗೆ ವೃಶ್ಚಿಕ ರಾಶಿಯವರಿಗೆ ಸರಿ ಇಲ್ಲ ಇದು ಗೊತ್ತಾಯ್ತಾ ಯಾರ ಹೇಳಿ ನೀವು ನಾನು ಯಾರನ್ನ ಆಗ್ಲಿ ನಾನು ನಿನ್ಗೆ ಒಳ್ಳೇದ್ ಮಾಡಕ್ ಹೇಳಕ್ ಬಂದಿರೋದು ಒಳ್ಳೇದ್ ಮಾಡತಕ್ಕ ಅವ್ರು ಯಾರು ನಿಂಗ್ ಬೇರೆ ಮೋಸ ಮಾಡಿರ್ಬೋದು ನಾನು ಆತರ ಅಂದನಲ್ಲ ನಾನು ಆತರ ಅಂದನಲ್ಲ ದುಡ್ಡು ನಾವ್ ಕೇಳೋದೇ ಇಲ್ಲ ದುಡ್ಡು ಕೇಳಲ್ಲ ಕಾಸ್ ಕೇಳಲ್ಲ ನಿನ್ ಹತ್ರ ಅಕ್ಕಿ ಕೇಳಲ್ಲ ಬಟ್ಟೆ ಕೇಳಲ್ಲ ನಂಗ್ ಗೊತ್ತಾಯ್ತಾ ನನ್ ಮೊಬೈಲ್ ಅಲ್ಲಿ ನಾನೇ ಕರೆನ್ಸಿ ಹಾಕ್ಸ್ಕೊಂಡು ನಿಮ್ಮಂತ ಭಕ್ತಾದಿಗಳಿಗೆ ನಾನೇ ಫೋನ್ ಮಾಡೋದು ಗೊತ್ತಾಯ್ತೇನಪ್ಪ ನಾವು ಕಾರವಾರ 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 ಅದೇ ಇದು ಸುರಂಗ ಮಾರ್ಗದಾಗ್ ಟ್ರೈನ್ ಹೋಗತ್ತೆ ಅಂತರಲಾ ಸುರಂಗ ಮಾರ್ಗದಾಗ ಎಲ್ಲಿ ರಾತ್ರಿ ಹೊತ್ತಾ ಅದ ಇದು ಸುರಂಗ ಮಾರ್ಗದ ಟ್ರೈನ್ ಹೋಗುತ್ತೆ ಅಂತ ಅಂದ್ರ ಕಾರವಾರದಾಗ ನಾವು ಬಂಡೆಕೋರ್ದು ಟ್ರೈನ್ ಹೋಗಂಗ ಮಾಡೇವ್ರಿ ಅಂತ ಅಂದ್ರು ಹೌದಾ ಅವೆಲ್ಲ ಇರ್ಲಿ ಸುರಂಗ ಮಾರ್ಗದ ರಾತ್ರಿ ಹೊತ್ತ ನೀನ್ ಸುರಂಗ ಮಾರ್ಗದಾಗ್ ನೀನ್ ನೋಡ್ಸು ಹ್ಮ್ ಆಯ್ತಾ ಆಯ್ತು ಇವತ್ತು ಕಠಿಣ ಅಮಾವಾಸೆ ಡ್ರೈವಿಂಗ್ ಬರಲ್ಲ ಆಯ್ತು ಹಾ ಕಲ್ಸ್ಕೊಡನಾ ಡ್ರೈವಿಂಗ್ ಸ್ಕೂಲಿಗ್ ಬಾ ಟ್ರೈನ್ ಓಡಿಸಕ್ ಬರಲ್ವ ನಿಂಗೆ ಟ್ರೈನ್ ಓಡ್ಸಾಕ ಬರಲ್ಲ ಇದು ಎರಡ್ ಚಕ್ರದ ಗಾಡಿ ಓಡ್ಸೀನಿ ಕಾರು ಓಡಸಕ್ ಬರಲ್ಲಾ ಏನೂ ಬರಲ್ಲಾ ಇರ್ಲಿಲ್ಲ ಟ್ರೈನ್ ಓಡ್ಸೋದು ಕಲ್ಸನ ಯಾವ ಫ್ರೀ ಇದ್ದಾಗ ಬಾ ಐತನಪ್ಪಾ ಆಯ್ತ ಈಗ ಕಠಿಣ ಅಮಾವಾಸ್ಯೆ ಇವತ್ತು ಎರಡ್ ಸಾವಿರದ ಇಪ್ಪತ್ತರ ನಾಲ್ಕು ಹಾ ಕಾರ್ತಿಕ ಸೋಮವಾರ ಅಮಾವಾಸ್ಯೆ ಗ್ರಹಣ ಮೂರು ಬಂದಿದೆ ಇವತ್ತು

ಹಾ ಬದತ್ತೇನಪ್ಪಾ ಹಾ ನೀನೆಲ್ಲಾನ ಹೋಗಿ ಒಂದಿಷ್ಟ ಗರ್ಕೆ ಹೋಗಿ ತಗೊಂಡ್ಬಂದು ಹಾ ನಿಮ್ ಮನೇಲಿರೋ ಪದಾರ್ಥಕ್ಕೆಲ್ಲಾ ಹಾಕ್ಬಿಡು ಹಾಕ್ಬಿಟ್ಟಿ ಹಾ ಈಗ ಬೆಳಿಗ್ಗೆ ಎದ್ದ ತಕ್ಷಣ ಎದ್ದಿದೀನಿ ಏ ಎದ್ದಿದೀಯಾ ಈಗ ಒಂದ್ ಕರ್ಪೂರ ತಗೊಳಪ್ಪಾ ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟ ತಗೋಳಪ್ಪ ಮಗ ತೋಳ್ಕೊಂಡಿಲ್ಲ ನಾನ್ ಹೇಳ್ದಷ್ಟ್ ಮಾಡ್ಬೇಕು ತರಲೆ ಮಾತ್ ಮಾತಾಡ್ದ ಕಟ್ ಮಾಡ್ತಿದ್ ನಾನು ಅಷ್ಟೇನೆ ನಿಮ್ ಮನೆ ಮುಂದೆ ಹಳ್ಳಿ ಮರ ಆಯ್ತಾ ಎಲ್ಲನಾ ಓ ಹಳ್ಳಿ ಮರ ಮಾತಾಡಂಗ ಒಂದ್ ಒಂದೇ ಒಂದ್ ಕರ್ಪೂರ ಒಂದ್ ಬಿಗಿ ಪಟ್ಟದ್ ಹಾಳಪ್ಪಾ ತಂಡ ಸರಿ ಕಾಣ್ತಾ ಇದ್ದೀನಿ ಹ್ಮ್ ಹಾ ತಂಡ ಸರಿ ಏನಂತ ಅಂಡೆ ಕರ್ಪೂರ ಬೆಂಕಿಪಟ್ನ ಹಳ್ಳಿ ಮರ ಹತ್ರ ಹೋಗು ದೂರ ಅಷ್ಟೇ ಕೇಳ್ಬೇಕು ನೀನ್ ಜಾಸ್ತಿ ನನ್ನ ಹತ್ರ ಮಗನನ್ನ ತೊಳಿ ತಿಕ್ಕನನ್ನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ ನನಗೆ ನಿನ್ನಂತವ್ರ ಮಕ್ಕಳಾದಿಗಳು ಜಾಸ್ತಿ ಇದಾರೆ ಹಳ್ಳಿ ಮರ ನಿಮ್ ಮನೆ ದೂರ ಇದ್ಯಾ ಇಲ್ಲ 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 ಹೋಗ್ತಾನೆ બોલા ના કળગીર તને પહેલા લગા કળગીર તને બેડા બેડા મોબાઈલ કળકી કો ના ન હેરોદ મે કળકી કો હા કરપુર તંડો સુરીંગે મોસે નીવસ એલીયા સુરી સુરી કળકી નંદકો કરપુર ના કર એ સરી કેલસ કોપા નીનો હા સુર કરપુરના ಕೈ લીડકો સુરીંગે મોસે નીવસ મેલીન કળಿಕೆ ಬೇಡಕೋ ಬೇಡಕೋ ದೇವತ್ರೆ ಬೇಡಕೋ ಅಮ್ಮಾತೆ ಸೂರ್ಯ ಅಮ್ಮಾತೆ ಸೂರ್ಯ ಸೂರ್ಯಗ್ರಾಣ ಈಪೋಟಿನಗ್ರಾಣ ಕಾಪೋರ್ ಕೋರಮ್ಮ ಒಳ್ಳೇದು ಒಳ್ಳೇದು ಮಾಡು ಅಂತ ಹೇಳಿದೀನಿ ಸರ್ ಮೋಸಾಯ ನೀರುsta ಹ ಹಳ್ಳಿ ಮರದತ್ರ ಇಕಿ ತರಪೂರ ಅಚ್ಚು ಸ್ವಾಮಿ ಅಚ್ಚದ ಈ ಕೇಳ್ಕೊ ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ ನನ್ಗೆ ಯಾರ್ಯಾರ್ ಇದು ನನ್ಗೆ ಏ ಕೇಳ್ಸ್ಕೊಳ್ಯಾವ ನನ್ಗ ಯಾರ್ಯಾರ್ ಕೆಟ್ಟದ್ ಮಾಡ್ತಾರೆ ನನ್ಗ ಯಾರ್ಯಾರ್ ಕೆಟ್ಟದ್ದ್ ಮಾಡ್ತಾವ್ರೆ ಹಾ ಅವರೆಲ್ಲಾ ಈ ಕರ್ಪೂರ ಉರ್ದೋದಂಗ ಉರ್ದೋಗ್ಲಾಪಾ ನಮ್ಗ್ ಒಳ್ಳೇದಾಗ್ಲಿ ಅಂತ ಬೇಡ್ಕೊ ಜೋರಾಗಿ ಬೇಡ್ಕೊ ನನ್ ಕೇಳಿಸ್ಬೇಕು ಬೇಕ ನಮ್ಗ ಯಾರ್ಯಾರ್ ಕೆಟ್ಟದ್ ಮಾಡೋವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದು ಉರ್ದೋಗಿ ನಮ್

ಬೆಳಗಾವಿ ಚಿತ್ರದುರ್ಗ ದಾವಣಗೆರೆ ಕೊಪ್ಪಳ ರಾಯಚೂರು ಮೈಸೂರು ಚಿತ್ರದುರ್ಗ ವಿಜಯಪುರ ಈ ಅತಿ ಬೆಳೆಯುವ ಜಾಸ್ತಿ ಊರುಗಳ್ವು ಆಯ್ತಾ ಅದರಲ್ಲಿ ಮೊದಲನೇ ಸ್ಥಾನ ಹಾವೇರಿಗಿದೆ ಎರಡನೇ ಸ್ಥಾನ ಧಾರವಾಡಕ್ಕಿದೆ ನೀವು ಧಾರವಾಡದಲ್ಲಿ ಜೀವನ ಮಾಡ್ತಿದ್ದೀರೋ ಹಾವೇರಿ ಜೀವನ ಮಾಡ್ತಿದ್ದೀರೋ ಮೈಸೂರಲ್ಲಿ ಮಾಡ್ತಿದಿರೋ ಚಿತ್ರದುರ್ಗದಲ್ಲಿ ಮಾಡ್ತಿದ್ದೀರೋ ದಾವಣಗೆರೆಯಲ್ಲಿ ಮಾಡ್ತಿದ್ದೀರೋ ಕಲಬುರ್ಗಿದಲ್ಲಿ ಮಾಡ್ತಿದ್ದೀರೋ ರಾಯಚೂರಲ್ಲಿ ಮಾಡಿ ಬೆಳಗಾವಲ್ಲಿ ಮಾಡ್ತಿದ್ದೀರೋ ಇದು ನಮ್ಮ ಬಳ್ಳಾಪುರ ಸಭೆ ಇದು ದಾವಣಗೆರೆ ನಮ್ದು ನಾನು ಹಲೋ ನಾನು ಒಬ್ಬ ಅತ್ತಿ ಮಾರಾಟ ಬೆಳೆಯ ಬೆಳೆಯನ್ನು ಬೆಳಗಾವಿ ಚಿತ್ರದುರ್ಗ ದಾವಣಗೆರೆ ಕೊಪ್ಪಳ ಬೆಳಗಾವಿ ಮೈಸೂರು ವಿಜಯಪುರ ಕಲಬುರಗಿ ಬೆಳಗಾವಿ ಊರಲ್ಲಿ ಹತ್ತಿಗಳು ಬೆಳೀತಾರೆ ಮೊದಲನೇ ಸ್ಥಾನ ಹಾವೇರಿ ಎರಡನೇ ಸ್ಥಾನ ಧಾರವಾಡಕ್ಕಿದೆ ಅದರಲ್ಲಿ ನೀವು ಯಾವ ಸ್ಥಾನವನ್ನು ಪರಿಚಯ ಮಾಡಿಕೊಂಡು ನೀವು ನೀವು ಯಾವ ದೀಪದಲ್ಲಿ ಹತ್ತಿಯನ್ನು ಜಾಸ್ತಿ ಬೆಳೀತೀರ ಎಷ್ಟು ಮೂಟೆ ಬರೀತೀರಾ ಎಷ್ಟು ಕಿಂಟಾ ಬೆಳೀತೀರಾ ಟ್ಯಾಕ್ಸಿಯಲ್ಲಿ ತುಂಬಿಕೊಂಡು ಹೋಗ್ತೀರಾ ಲಾಲಿಯಲ್ಲಿ ತುಂಬಿಕೊಂಡು ಹೋಗ್ತೀವಿ ನಾವು ಅಂತ ಸೋತೇನಪ್ಪ ಇಲ್ಲಿ ಯಾವ್ದು ಇಲ್ಲ ನಮ್ದು ಬಳ್ಳಾಪುರ ಸ್ವಾಮಿ ನಮ್ಗೆ ಇದು ರಾಗಿ ಬಾಗಿ ಅಷ್ಟೇ ಚಿನ್ನಕಾಯಿ ಅಡಿಕೆ ಗಿಡ ನಮ್ಗೇನು ಮಾತಾಡ್ಸ್ಬೇಡ್ರಿ ತಲೆ ನಮ್ದು ಸರಿ ಇಲ್ಲ ಆರೋಗ್ಯ ಆರೋಗ್ಯ ಏರ್ದವರಾಗಿದೆ ನಮ್ದು ಆಮೇಲೆ ಅಣ್ಣ ನೀವು ರಾಗಿ ಬೆಳಿತೀರಾ ತೆಂಗಿನ್ಕಾಯಿ ಬೆಳಿತೀರಾ ಆ ಭತ್ತ ಬೆಳಿತೀರಾ ಅಲ್ವಾ ಭತ್ತನು ಕಮ್ಮಿ ಒಟ್ಟಾಗೆ ತೆಂಗಿನಕಾಯಿ ಅಡಿಕೆ ರಾಗಿ ಬೆಳಿತೀರಾ ತುಂಬಾ ಅತಿ ಹೆಚ್ಚು ಉತ್ಪಾದನೆ ಎಂದು ಅತಿ ಹೆಚ್ಚು ಬೆಳೆಯನ್ನು ಬೆಳಕಿಂತ ದೇಶ ಬೆಳಗಾವಿ ಚಿತ್ರದುರ್ಗ ದಾವಣಗೆರೆ ಕೊಪ್ಪಳ ಮೈಸೂರು ವಿಜಯಪುರ ಬೆಳಗಾವಿ ಕೊಪ್ಪಳ ಕಂದಮಾನವನ್ನು ಮಾಡ್ಕೊಂಡು ಮಾಡ್ಬರ್ಬೇಕಾದ್ರೆ ಮೊದಲನೇ ಸ್ಥಾನ ಆವೇರಿಗಿದೆ ಇದೆ ಸ್ಥಾನ ಧಾರವಾಡಕ್ಕಿದೆ ನೀವು ನೀವು ಬೆಳೆದಾದ್ಮೇಲೆ ಚೀಲ ತುಂಬಿ ರಾಶಿ ಚೀಲು ತುಂಬಿರೋ ಗೋಣಿ ಚೀಲ ಚೀಲ ತುಂಬಿರೋ ಆಟ ಆಟೋ ತುಂಬ ಹೋಗ್ತಿರೋ ಟ್ಯಾಂಕ್ ತುಂಬ ಹೋಗ್ತಿರೋ ಕ್ಯಾಂಟ್ರಲ್ಲಿ ತುಂಬಿಕೊಂಡು ಹೋಗ್ತಿರೋ ಲಾರಿಯಲ್ಲಿ ತುಂಬಿಕೊಂಡು ಹೋಗ್ತಿರೋ ಮಂಡಿಗೆ ಇಲ್ಲ ನೀವೇ ಕೂತ್ಕೊಂಡು ಮಾರ್ಕೆಟ್ ಆಗಿ ಮಾಡ್ತಿರೋ ಕಿಂಟಲ್ ಕಿಂಟಲ್ ಗಟ್ಟಲೆ ಮಾಡ್ತಿರೋ ಕೆಜಿ ಗಟ್ಟಲೆ ಮಾಡ್ತಿರೋ ಗ್ರಾಮ್ ಗಟ್ಟಲೆ ಮಾಡ್ತಿರೋ নকট বু শিৰাম অল